ಜೈನ್ ಹಿಡ್ಕೊಂಡು ಹೊಂಟಾನು ಜೈನ್ ಬಿಟ್ಟು ತೋರ್ಸಾಕುಂತಾನ.
ಮಂಜ ಮುಗಿದ್ವಾ?
ನಮಸ್ಕಾರ ಎಲ್ಲರಿಗೂ. ಆ, ಇವು ನೋಡಿ ಹಾವೇರಿ ಪ್ರಸನ್ನ ದಾವಣೆಗದವು, ಸಿದ್ಧಗಂಗಾ ಜಾತ್ರೆಯಿಂದ ಬಂದಿದ್ದಾವಂತೆ. ಹಲ್ ಮಾಡಿಲ್ಲ ನೋಡಿ. ಸೊ ಭಾರಿ ಅದಾವ ಕರುಗಳು. ಸೊ ಯಾರ್ಯಾರು ಬೇಕಾದ್ರೆ ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಹಲ್ ಮಾಡಿಲ್ಲ ಅಂತ ನೋಡ್ರಿ. ಸೊ ಒಳ್ಳೆ ಸೈಜಲ್ಲಿ ಇದಾವು ಕರುಗಳು. ಸೊ ಯಾರ್ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸಿ. ಧನ್ಯವಾದ.
ಅಲ್ಲಿ ಕಡೆಯಲ್ಲನ್ರಿ?
ಹ್ಞೂ ಸರ್, ಕಡಲ್ರಿ.
ಏನಂತೀರಿ ಅವಕ್ಕೆ ವ್ಯಾಪಾರ?
ಇವಕ್ಕೆ ಒಂದು ನಲ್ವತ್ತು ಹೇಳ್ತದೆ.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹೌದು ಹೌದು.
ಕೊಡೋಕ್ಕೆಲ್ಲ ಖಾತ್ರಿ ಇದಾವ್ರಿ?
ಏ ಭಾಳ ಚೆನ್ನಾಗಿದಾವ್ರಿ.
ಕೊಡೋದ್ರಿ?
ಏನು ಒಂದು ಇಪ್ಪತ್ತು ಬಂದು ಕೊಟ್ಟು.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಓಕೆ, ನಂಬರ್ ಅಂತ ಹೇಳ್ಬಿಡ್ರಿ.
Nine double eight zero one four eight double three seven.
Nine double eight zero one four eight double three seven.
ಹಾಂ, Mallesh Banakar.
Mallesh Bankar. ಹಲ್ಲ ಏನದಾವ್ರಿ?
ಅಲ್ಲಿ ಮಾಡಿಲ್ಲ ಅಣ್ಣ.
ಹಲ್ ಮಾಡಿ ಹಲ್ ಮಾಡಿಲ್ಲ ಹಲ್ ಮಾಡಿಲ್ಲ ಅಂದ್ ನೋಡ್ರಿ, ಭಾರಿ ಇದಾವು.
ಇಲ್ಲ ಇಲ್ಲ.
ಏನಂತೀರಿ ವ್ಯಾಪಾರ ಇವಕ್ಕೆ?
ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ. ಹಲ್ ಮಾಡಿಲ್ಲ. ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಏನು ಹೆಗಲಾಗ್ಯಾವ್ರಿ?
ಹೆಗ್ಲಾಗೆ ಅಣ್ಣ.
ಓಕೆ, ಫೋನ್ ನಂಬರ್ ಹೇಳ್ರಿ.
Six three six three two four nine eight zero three.
Six three six three two four nine eight zero three. ನಿಮ್ಮ ಹೆಸರು?
Varun Honnali.
ಯಾವ ರೀ? Honnali. ಹಲ್ ಮಾಡಿಲ್ಲ ಅಂತ ಒಂದು ಮೂವತ್ತೈದು ಆದ್ರೆ ಬಂದೇ ಬಿಡ್ತಾರಂತೆ. ಇನ್ನೂ ಎಷ್ಟು ಗಂಟೆ ಬೆಳೆ ಬೆಳಿಬೋದು ರೀ ಇವು?
ಇನ್ನೂ ಅಣ್ಣ ಒಂದು ಒಂದೂವರೆ ಬೆಳಿಬೋದು.
ಒಂದೂವರೆ ಬೆಳಿಬೋದಾ? ಓಕೆ. ಕಡೆಯಲ್ಲ ರೀ? ಕಡೆಯಲ್ಲ ಕಡೆಯಲ್ಲ ವ್ಯಾಪಾರ ಆಗೈತೆ ನೋಡ್ರಿ, ಭಾರಿ ಐತೆ. ಹೌದೇನ್ರಿ? ಕಡೆಯಲ್ಲಿ ಅರವತ್ತೈದಕ್ಕೆ ವ್ಯಾಪಾರ ಆಗೈತೆ ಅಂತಿದ್ದು.
ಕುಷ್ಟಗಿ ಏನ್ರಿ? ಎಡಕ ಬಲಕ್ಕೆ ಹೇಳ್ಯಾರ? ಎಡಕ. ಕುಷ್ಟಗಿಯಿಂದ ಬಂದಿದ್ರಾ? ಓಕೆ. ನಿಮ್ಮ ಹೆಸರು? ಕರಿಯಪ್ಪ. ಓಕೆ. ಹ್ಞೂ ಹ್ಞೂ ಇದು ಜೊತೆ ಐತೇನ್ರಿ ನಿಮ್ಮ ಮನೆಗೆ?
ಇಲ್ಲ, ಇಲ್ಲಿ ನೋಡಕ್ ಹೋಗ್ರ.
ಹೌದು, ಒಂಟಿ ಒಂಟಿ ತಂದಿದ್ರಾ? ಹಾಂ ಹಾಂ ಹೌದೇನ್ರಿ?
ಜೋಡಿ ಯಾವ ಸೊಟ್ಟಲ್ಲಾರ ಯಾವ ಒಂದು.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗೈತೆ. ಯಜಮಾನ್ರಿ ಹಲ್ಲಾಗೇನದವ್ರಿ?
ಕಡೆ ಅಲ್ರಿ.
ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ?
ವ್ಯಾಪಾರ ಒಂದು ಅರವತ್ತೈದು ಹೇಳ್ತಾವೆ.
ಒಂದು ಲಕ್ಷ ಅರವತ್ತೈದು ಸಾವಿರ. ರೈತರು ಊಟಕ್ಕೆಲ್ಲ ಕಾತಿರ್ತಾವ್ರಿ.
ಹಾಂ, ರೈತರು ಪೂರಾ ಖಾತ್ರಿ ಅದಾವ ರೀ.
ಎಷ್ಟು ಬಂದ್ರೆ ಬಿಡಂಗದ್ರಿ ಇವನ್ನ?
ನಾವು ಒಂದು ಐವತ್ತು ಬಂದ್ರೆ ಬಿಡ್ಬೇಕು.
ಒಂದು ಲಕ್ಷ ಐವತ್ತು ಸಾವಿರ. ಓಕೆ. ಫೋನ್ ನಂಬರ್ ಹೇಳ್ರಿ ಯಾರ್ದಾರು.
ಫೋನ್ ನಂಬರ್ ತೊಂಬತ್ತೈದು ಮೂವತ್ತೆಂಟು ಅರವತ್ತೊಂದು ಎಪ್ಪತ್ತ್ಮೂರು ಡಬಲ್ ಎಂಟು ಎಪ್ಪತ್ತ್ಮೂರು ಡಬಲ್ ಎಂಟು.
ತೊಂಬತ್ತೈದು ಮೂವತ್ತೆಂಟು ಅರವತ್ತೊಂದು ಎಪ್ಪತ್ತ್ಮೂರು ಡಬಲ್ ಎಂಟು. ನಿಮ್ಮ ಹೆಸರು?
ಸಂಕಪ್ಪ ಹೊಸಳ್ಳಿ, ಅಂತ್ರೊಳ್ಳಿ ಅಂತ್ರೊಳ್ಳಿ.
ಯಾವೂರಂದ್ರಿ? ಅಂತರವಳ್ಳಿ. ಸೊ ವಿಚಾರಿಸ್ಬೋದು ನೋಡ್ರಿ, ರೈತರ ಎತ್ತುಗಳು ಹೀಗಿದಾವೆ. ಬಸವಣ್ಣವ್ರ ಹಲಾಗೇನದವ್ರಿ?
ಅಲ್ಲಿ ಕಡೆ ಆರಲ್ ರೀ.
ಹಾಂ, ಆರಲ್ಲಿ ಕಡೆ ಇಲ್ಲ.
ಆರಲ್. ಹ್ಞೂ, ಈಗ ಒಂದು ನಲವತ್ತೈದು ಹೇಳ್ತಾನೆ.
ಏನು ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ನಲವತ್ತೈದು ಸಾವಿರ. ಕೊಡೋದಾದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೇಲೆ.
ಕೊಡೋದ ಒಂದು ಇಪ್ಪತ್ತೈದು.
ಓಕೆ ಓಕೆ ಊಟಕ್ಕೆಲ್ಲ ಕಾದಿರೋದವ್ರಿ.
ಹ್ಞೂ, ಬಿಡಕ್ಕೆ ಎಲ್ಲ ಆರಲ್.
ಇವು ಎರಡನೇ ಜೋಡಿ ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
ಒಂದು ಅರವತ್ತೈದು ರೀ.
ಒಂದು ಲಕ್ಷ ಅರವತ್ತೈದು ಸಾವಿರ. ಕೊಡೋದ್ರಿ?
ಕೊಡೋದು ಒಂದು ಒಂದು ನಲವತ್ತು ನಲವತ್ತೈದು.
ಹಾಂ, ಒಂದು ಲಕ್ಷ ನಲ್ವತ್ತು ಸಾವಿರ ಮೇಲೆ. ಸೊ ಹೆಚ್ಚು ಕಡಿಮೆ ಆಗುತ್ತೆ. ಇವು ಮೂರನೇ ಜೋಡಿ ಆರಲ್ಲ.
ಅವು ಆರಲ್ ರೀ ಅವು.
ಏನು ವ್ಯಾಪಾರ ಇವಕ್ಕೆ?
ಒಂದು ಅರವತ್ತು.
ಒಂದು ಅರವತ್ತು. ಕೊಡೋದ್ರಿ?
ನಲ್ವತ್ತು ನಲವತ್ತು
ಒಂದು ಲಕ್ಷ ನಲ್ವತ್ತು ಸಾವಿರ ಮೇಲೆ. ನಲ್ವತ್ತರ ಮೇಲೆ ಬಂದರೆ ಬಿಡ್ತಾರಂತೆ.
ಆ ಕಡೆ ಕರ.
ಓಕೆ.
ನೋಡಕ್ಕೆ ಅಣ್ಣ, ಏನು ತಪ್ಪಿಲ್ಲ.
ಇವು ನಾಲ್ಕನೇ ಜೋಡಿ ಹಲಾಗೇನದವ್ರಿ?
ನಾಲ್ಕಲ್ ಎರಡು.
ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಒಂದು ಐವತ್ತು ಹೇಳ್ತಾರೆ.
ಒಂದು ಲಕ್ಷ ಐವತ್ತು ಸಾವಿರ. ಕೊಡೋದ್ರಿ? ಕೊಡೋದು ಒಂದು ಲಕ್ಷ ಮೂವತ್ತು ಸಾವಿರ.
ಕೊಡೋದು ಒಂದು ಮೂವತ್ತು ಬಂದು ಹ್ಞೂ, ನಾಲ್ಕು ಜೋಡಿ.
ಸೊ ನಾಲ್ಕು ಜೋಡಿ ಅದಾವ್ರಿ ಇವತ್ತು. ಸೊ ಏ ಹಾಂ ಓಕೆ, ತೋರಿಸ್ತೀನಿ. ಸೊ ಹಿಂಗದ ನೋಡಿ ಇವು ನಾಲ್ಕಲ್ಲಿನು. ಇವು ಹಲಾಗೇನದಾವ್ರಿ?
ಕಡೆ ಅಲ್ರಿ.
ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಕೊಡೋದ್ರಿ?
ಕೊಡೋ ಒಂದು ಐದು.
ಒಂದು ಲಕ್ಷ ಐದು ಸಾವಿರ. ಫೋನ್ ನಂಬರ್ ಹೇಳ್ರಿ ಮ ಬಸಣ್ಣ.
Phone number phone number seven eight two nine one eight six one three two.
ಹಾಂ, seven eight two nine one eight six one three two. Basanna Ranebennur ನೋಡ್ರಿ.
ಹ್ಞೂ ಹ್ಞೂ ಬಸಣ್ಣವ್ರ ಮನೆ ಹತ್ರ ಬಂದರೆ ಸಿಗ್ತಾವಲ್ರಿ?
ಹ್ಞೂ, ಮನೆ ಹತ್ರ.
ರೇಟ್ ಎಲ್ಲ ಹೆಚ್ಚು ಕಡಿಮೆ ಆಗುತ್ತೆ ಏನೋ?
ಹೆಚ್ಚು ಕಮ್ಮಿ ಕೊಡ್ತಾರೆ, ಗ್ಯಾರಂಟಿ ಇರ್ತಾವೆ ರೂಢ.
ಹೆಚ್ಚು ಕಡಿಮೆ ಕೊಡೋಕ್ಕೆಲ್ಲ ಗ್ಯಾರಂಟಿ ಇರ್ತಾವಂತೆ, ರೇಟ್ ಹೆಚ್ಚು ಕಡಿಮೆ ಆಗುತ್ತಂತೆ. ರಾಣೆಬೆನ್ನೂರವರು. ಸೊ ಮನೆ ಹತ್ರ ಬರ್ತಾರೆ ನೋಡ್ರಿ, ಮನೆ ಹತ್ರನೂ ಬಂದರೆ ಸಿಗ್ತಾವಂತೆ, ವಿಚಾರಿಸ್ಬೋದು.